ಜಯ ಹೋಲ್ಸೇಲ್ ಸ್ಯಾರೀಸ್ ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ಯರಗೇರಾ ತಾಲೂಕು ರಚನಾ ಹೋರಾಟ ಸಮಿತಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದ ಧರಣಿ ಸತ್ಯಾಗ್ರಹಕ್ಕೆ ನಿರೀಕ್ಷೆಗೂ ಮೀರಿ ಜನಸ್ಪಂದನೆ ವ್ಯಕ್ತವಾಗಿದೆ. ಕಂದಾಯ ಇಲಾಖೆ ಅಧಿಕಾರಿಗಳು ನಮ್ಮ ಮನವಿ ಸ್ವೀಕರಿಸಿ ಸಕಾರಾತ್ಮಕವಾಗಿ ಸ್ಪಂದಿಸಿರುವುದು ನಮ್ಮ ಹೋರಾಟಕ್ಕೆ ಸ್ಫೂರ್ತಿಯನ್ನು ನೀಡಿದೆ ಎಂದು ಪ್ರಧಾನ ಸಂಚಾಲಕ ಮಹಮ್ಮದ್ ನಿಜಾಮುದ್ದೀನ್ ಹರ್ಷ ವ್ಯಕ್ತಪಡಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೋರಾಟದ ಭಾಗವಾಗಿ ನಾವು ಮುಖ್ಯಮಂತ್ರಿಗಳನ್ನು ಕಂಡು ನಮ್ಮ ಮನವಿಯನ್ನು ಮಾಡಿಕೊಂಡಾಗ ಹೊಸ ತಾಲೂಕು ರಚನೆಗಾಗಿ ಸಮಿತಿಯನ್ನು ರಚನೆ ಮಾಡುತ್ತೇವೆ, ಆಗ ಯರಗೇರಾ ತಾಲೂಕು ರಚನೆಗೆ ಆದ್ಯತೆ ನೀಡಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿದ್ದಾರೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಕೂಡ ಸಕಾರಾತ್ಮಕ ಪ್ರತಿಕ್ರಿಯೆ ನೀಡಿದ್ದಾರೆ. ಹಾಗಾಗಿ ಒಂದು ಹಂತದಲ್ಲಿ ಯರಗೇರಾ ತಾಲೂಕು ರಚನೆಗೆ ಪೂರಕ ವಾತಾವರಣ ನಿರ್ಮಿಸಿದ್ದೇವೆ. ಏತನ್ಮಧ್ಯೆ ಸ್ವಾತಂತ್ರ್ಯ ಪೂರ್ವ ದಿನಗಳಲ್ಲಿ ಯರಗೇರಾ ತಾಲೂಕು ಕೇಂದ್ರವಾಗಿತ್ತು ಎನ್ನುವ ಮಾಹಿತಿ ಲಭ್ಯವಾಗಿದ್ದು, ಅದರ ದಾಖಲಾತಿ ಪಡೆಯಲು ಎಲ್ಲಾ ಪ್ರಯತ್ನಗಳು ನಡೆಯುತ್ತಿವೆ. ಅದು ನಮ್ಮ ಹೋರಾಟಕ್ಕೆ ಒಂದು ಶಕ್ತಿ ತುಂಬಲಿದೆ ಎಂದು ಹೇಳಿದರು. ಯರಗೇರಾ ತಾಲೂಕು ರಚನೆ ವಿಷಯದಲ್ಲಿ ಗ್ರಾಮೀಣ ಶಾಸಕರು ತಮ್ಮ ಸಂಪೂರ್ಣ ಬೆಂಬಲವನ್ನು ಘೋಷಿಸಿದ್ದಾರೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ನೂತನ ತಾಲೂಕು ರಚನೆಯ ಸಂದರ್ಭದಲ್ಲಿ ಯರಗೇರವನ್ನು ಪರಿಗಣಿಸದಿದ್ದರೆ ಹೋರಾಟ ತೀವ್ರಗೊಳ್ಳಲಿದೆ ಎಂದರು. ನಂತರ ಬಸ್ ಚಾಲಕ ಕಾರಿನ ಚಾಲಕನಿಗೆ ಅಚಾತುರ್ಯದ ಬಗ್ಗೆ ಮನವರಿಕೆ ಮಾಡಿಕೊಟ್ಟ ನಂತರ ಇಬ್ಬರು ತಮ್ಮ ತಮ್ಮ ವಾಹನ ಚಲಾಯಿಸಿಕೊಂಡು ಹೋದರು.
ಈ ಒಂದು ತಾಲೂಕಾ ರಚನೆಯ ಅನುಸಾರವಾಗಿ ಇತ್ತೀಚೆಗೆ ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ನಿರೀಕ್ಷೆಗಿಂತ ಬಹಳ ಜನರು ಉಗ್ರ ಹೋರಾಟವನ್ನು, ಬೃಹತ್ ಪ್ರತಿಭಟನೆಯನ್ನು ನಾವು ಯರಗೇರಾ ತಾಲೂಕು ರಚನೆ ಹೋರಾಟ ಸಮಿತಿಯ ಪರವಾಗಿ ಹಮ್ಮಿಕೊಂಡಿದ್ದು, ಮೊಟ್ಟ ಮೊದಲನೆಯದಾಗಿ ಈ ಫ್ರೀಡಂ ಪಾರ್ಕ್ನಲ್ಲಿ ಯಶಸ್ವಿಯಾಗಿ ಹೋರಾಟವು ನಡೆದಿರುವುದಕ್ಕೆ ತಮ್ಮೆಲ್ಲರಿಗೂ ತಾವು ಲಿಖಿತವಾಗಿ ತಮ್ಮ ದಿನಪತ್ರಿಕೆಯಲ್ಲಿ ಸವಿಸ್ತಾರವಾಗಿ ಪ್ರಕಟಿಸಿದ್ದಕ್ಕಾಗಿ ಮೊಟ್ಟ ಮೊದಲನೇದಾಗಿ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿಯೇ ಈ ಒಂದು ತಾಲೂಕಾ ರಚನೆ ಹೋರಾಟ ಪ್ರಾರಂಭವಾಗುವುದಕ್ಕಿಂತ ಮೊದಲು ಸುಮಾರು ಒಂದು 50ರಿಂದ 60 4 ಚಕ್ರಗಳ ವಾಹನಗಳಿಂದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಪೂಜೆ ಪುರಸ್ಕಾರ ಮಾಡಿದ ನಂತರ ಪ್ರಯಾಣ ಬೆಳೆಸಿ ಬೃಹತ್ ಜಾಥಾದೊಂದಿಗೆ ಬೆಂಗಳೂರಿಗೆ ಪ್ರಯಾಣ ಬಳಸಿದ್ದು ತಮಗೆಲ್ಲ ಗೊತ್ತಿರುವಂತಹ ವಿಷಯ. ತದನಂತರ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಸುಮಾರು 6 ತಾಸುಗಳವರೆಗೆ ನಾವು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಈ ಬೃಹತ್ ಪ್ರತಿಭಟನೆಗೆ ಹಲವಾರು ಗ್ರಾಮಗಳ ಸರ್ವ ಪಕ್ಷಗಳ ಮುಖಂಡರು ಆಗಮಿಸಿದ್ದು, ಆ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ ವಿಶೇಷವಾಗಿ ಯರಗೇರಾ ಹೋಬಳಿಯು ಸ್ವಾತಂತ್ರ್ಯ ಪೂರ್ವಕವಾಗಿ ತಾಲೂಕಾ ಕೇಂದ್ರ ಆಗಿತ್ತು ಅನ್ನುವ ಒಂದು ಮುಖ್ಯವಾದ ನಮಗೆ ಸಂದೇಶ ಬೆಂಗಳೂರು ಫ್ರೀಡಂ ಪಾರ್ಕ್ನಿಂದ ದೊರೆತಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ತಾಲೂಕಾ ಕೇಂದ್ರ ಇತ್ತು ಅನ್ನುವ ಒಂದು, ಅದರಲ್ಲಿ ನಾವು ಈಗಾಗಲೇ ಹೈದರಾಬಾದ್ನಲ್ಲಿ ಈ ಒಂದು ತಾಲೂಕಾ ಕೇಂದ್ರ ಇತ್ತು ಅನ್ನುವ ಒಂದು ಪುರಾವೆಗಳು ನೀಡಬೇಕಂತೇಳಿ ಈಗಾಗಲೇ ಅರ್ಜಿಯನ್ನು ಕೊಟ್ಟಿದ್ದೇವೆ. ಹೈದರಾಬಾದ್ನಲ್ಲಿ ಇರುವ ಒಂದು ನಮಗೆ ಮಾಹಿತಿ ಸಿಕ್ಕಿದೆ. ಅದು ಸಹಿತ ನಾವು ನಾವು ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅನ್ನೋ ಮಾತನ್ನು ತಮ್ಮ ಮುಖಾಂತರ ಹೇಳಿಕೆ ಬಯಸ್ತೇನೆ. ಈ ಒಂದು ಧರಣಿ ಸತ್ಯಾಗ್ರಹವನ್ನು ಸ್ವ ಇಚ್ಛೆಯಿಂದ ಪ್ರಯಾಣ ಬೆಳೆಸಿ ತನು ಮನ ಧನದಿಂದ ಹಲವಾರು ಗ್ರಾಮಗಳ ಸರ್ವ ಪಕ್ಷಗಳ ಮುಖಂಡರು ಫ್ರೀಡಂ ಪಾರ್ಕ್ಗೆ ಆಗಮಿಸಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದು. ಅದರ ಜೊತೆಯಲ್ಲಿಯೇ ಅಂದಿನ ಒಂದು ನಾವು ಮನವಿ ಪತ್ರವನ್ನು ಸ್ವೀಕಾರ ಮಾಡಲಿಕ್ಕೆ ಮಾನ್ಯ ಅನ್ವರ್ ಭಾಷಾ ಮತ್ತು ಗುರುಮೂರ್ತಿ ಕಂದಾಯ ಇಲಾಖೆಯ ಉನ್ನತ ಅಧಿಕಾರಿಗಳು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ನಾವು ಯಾವುದೇ ಕಾರಣಕ್ಕೆ ನಮ್ಮ ಯರಗೇರಾ ತಾಲೂಕವನ್ನು ಘೋಷಣೆ ಮಾಡಬೇಕಂತ, ಯರಗೇರಾ ಗ್ರಾಮವನ್ನು, ಯರಗೇರಾ ಹೋಬಳಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕಂತ ಹೇಳಿ ನಮ್ಮ ಒಂದು ಆಗ್ರಹಕ್ಕೆ ಅವರು ಮನವಿ ಸ್ವೀಕರಿಸಿ ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ದಾರೆ.
ಈಗ ಬೆಂಗಳೂರಲ್ಲಿ ಹೋರಾಟ ಮಾಡಿ ಸಿಎಂ ಭೇಟಿ ಆಗಿದ್ದಾರಲ್ಲ, ಸಿಎಂ ಏನು ಭರವಸೆ ಕೊಟ್ಟಿದ್ದಾರೆ?
ಸರ್, ನಾನು ಹೇಳ್ತೀನಿ ಸರ್, ನೆಕ್ಸ್ಟ್ ಡೇ ಬೆಳವಣಿಗೆ, ಮುಂದಿನ ಬೆಳವಣಿಗೆ ನಾವು ನಮ್ಮ ಹೋರಾಟ ಸಮಿತಿಯ ಸದಸ್ಯರೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ನೇರವಾಗಿ ಮೌಖಿಕವಾಗಿ ಮನವಿ ಪತ್ರವನ್ನು ನೀಡಿ ನಮ್ಮ ಯರಗೇರಾ ಹೋಬಳಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಮಾಡಬೇಕು ಅನ್ನುವ ಒಂದು ಗುರಿ ಇದೆ, ಆ ಘೋಷಣೆ ಮಾಡ್ಬೇಕಂತೇಳಿ ಒತ್ತಾಯ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಯವರು ನಾವು ನಮ್ಮ ಕರ್ನಾಟಕದಲ್ಲಿ ಇನ್ನೂ ತಾಲೂಕುಗಳು ಮಾಡುವ ಒಂದು ಗುರಿ ಇಟ್ಕೊಂಡಿದ್ದೀವಿ, ಅದರ ಜೊತೆಯಲ್ಲಿಯೇ ಯರಗೇರಾ ಹೋಬಳಿಯನ್ನು ಸಹಿತ ಮಾಡಲಿಕ್ಕೆ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಉತ್ತಮವಾದಂತಹ ಸ್ಪಂದನೆ ನೀಡಿರುತ್ತಾರೆ ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು. ಅದರ ಜೊತೆಯಲ್ಲಿಯೇ ತದನಂತರ ನಾವು ಮಾನ್ಯ ಕಂದಾಯ ಸಚಿವರಾದಕ್ಕಂತಹ ಸನ್ಮಾನ್ಯ ಕೃಷ್ಣ ಬೈರೇಗೌಡರವರಿಗೆ ಭೇಟಿಯಾಗಿ ಅವರಿಗೆ ನಾವು ಅರ್ಜಿಯನ್ನು ನಮ್ಮ ಮನವಿ ಪತ್ರವನ್ನು ಕೊಟ್ಟಾಗ ಅವರು ಸಹಿತ ಉತ್ತಮ ರೀತಿಯಲ್ಲಿ ಸ್ಪಂದನೆ ನೀಡಿದ್ದು ಇರುತ್ತದೆ, ಉತ್ತಮ ರೀತಿಯಾದಂತಹ ಸ್ಪಂದನೆ ನೀಡಿದ್ದು ಇರುತ್ತದೆ. ಅದರ ಜೊತೆಯಲ್ಲಿಯೇ ನಾವು ನಮ್ಮ ಅಧಿಕಾರಿಗಳಿಗೆ ಸನ್ಮಾನ್ಯ ಶ್ರೀಮತಿ ಬಿ ಕಾವೇರಿ ಅವರಿಗೂ ಸಹಿತ ನಾವೇನಪ್ಪ ಅಂದ್ರೆ ಆ ಮನವಿ ಪತ್ರವನ್ನು ನಾವು ನೀಡಿದ್ದೇವೆ. ಇದರ ಜೊತೆಯಲ್ಲಿಯೇ ನಮಗೆ ಬೆಂಗಳೂರಿನಲ್ಲಿ ಉತ್ತಮವಾದಂತಹ ಸ್ಪಂದನೆ ಸಿಕ್ಕಿದೆ ಮಾನ್ಯ ಮುಖ್ಯಮಂತ್ರಿಯವರಿಂದ ಮತ್ತು ಮಾನ್ಯ ಕೃಷ್ಣ ಬೈರೇಗೌಡ ಮಾನ್ಯ ಸಚಿವರಿಂದ ಅಂತ ಹೇಳಿ ತಮ್ಮ ಮುಖಾಂತರ ನಾನು ಹೇಳಿಕೆ ಬಯಸ್ತೇನೆ.
ಇದಕ್ಕೆ ನಿಮ್ಮ ಹೋರಾಟಕ್ಕೆ MLA ಅವರು ಸಹಕಾರ ನೀಡಿದಾರ ಸರ್?
ಸನ್ಮಾನ್ಯ ಶ್ರೀ ಬಸನಗೌಡ ದದ್ದಲ್ ಮಾನ್ಯ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಶಾಸಕರು ಅವರು ನಾವು ಫ್ರೀಡಂ ಪಾರ್ಕ್ಗೆ ಹೋಗುವುದಕ್ಕಿಂತ ಮೊದಲು ಅವರಿಗೆ ನೇರವಾಗಿ ನಮ್ಮ ಸಮಿತಿಯ ಸದಸ್ಯರೊಂದಿಗೆ ನಾವು ಭೇಟಿಯಾದಾಗ ಹೋರಾಟ ಮಾಡುವುದು ಅನಿವಾರ್ಯ ಇದೆ, ತಾವು ಹೋರಾಟವನ್ನು ಮುಂದುವರಿಸಿ ಹೋರಾಟಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ ಅನ್ನೋ ಮಾತನ್ನು ಅವರು ಹೇಳಿರುವುದರಿಂದ ನಮಗೆ ಸಂಪೂರ್ಣ ಶಕ್ತಿ ಅವ್ರದ್ದು ಇದೆ. ಸಂಪೂರ್ಣ ಅವರು ಏನಪ್ಪಾ ಅಂದ್ರೆ ನಮ್ಮ ತಾಲೂಕು ಯರಗೇರವನ್ನು ಮಾಡಲಿಕ್ಕೆ ಸಂಪೂರ್ಣ ಭರವಸೆಯನ್ನು ಕೊಟ್ಟಿದ್ದಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಿನ್ನೆ ಒಂದು
ಅಲ್ಲ, ಮಾನ್ಯ ಸಚಿವರು ಒಂದು ಮಾತನ್ನು ಹೇಳ್ತಾರೆ. ಅದರ ಒಂದು ಕಮಿಟಿಗಳು ಮಾಡಿದಾಗ ನಾನು ಯರಗೇರವನ್ನೇ ಪ್ರಸ್ತಾಪ ಮಾಡ್ತೀನಿ ಅನ್ನೋ ಮಾತನ್ನು ನಮಗೆ ಆಶ್ವಾಸನೆ ನೀಡಿದ್ದಾರೆ. ನಿನ್ನೆ ಮಾಡಿರ್ಲಿಕ್ಕಿಲ್ಲ, ಆದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಯರಗೇರ ಮಾಡ್ಲಿಕ್ಕೆ ಅವರ ಸಂಪೂರ್ಣ ಏನಪ್ಪ ನಮಗೆ ವಿಶ್ವಾಸ ಇದೆ. ಆಶ್ವಾಸನೆ ಸಹಿತ ನೀಡಿದ್ದಾರೆ ಅವರು.
ಸರ್, ಈಗಾಗಲೇ
ಈಗ ಅವರು ಮಾಡ್ಲಿಕ್ಕೆ ಪ್ರಜಾಪ್ರಭುತ್ವದಲ್ಲಿ ಸಂಪೂರ್ಣ ಅವರಿಗೂ ಹಕ್ಕು ಇದೆ, ಪ್ರಜಾಪ್ರಭುತ್ವದಲ್ಲಿ ನಮಗೂ ಹಕ್ಕಿದೆ. ನಾವು ಈಗಾಗಲೇ 2020ರಿಂದ ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ನಾವು ಗಿಲೇಸೂರು ಗ್ರಾಮದ ಮುಖಂಡರಿಗೂ ಸಹಿತ ಭೇಟಿಯಾಗಿ ನಮ್ಮ ಸಂಚಾಲಕರಾದಂತಹ ಬಸವರಾಜ್ ಹೂಗಾರ್ ನಾವು ವೈಯಕ್ತಿಕವಾಗಿಯೂ ಭೇಟಿಯಾಗಿವಿ. ಅದರ ಜೊತೆಯಲ್ಲಿಯೇ ನಾವು ನೇರವಾಗಿ ಸಮಿತಿಯ ಸದಸ್ಯರೊಂದಿಗೆ ಭೇಟಿಯಾಗಿ ನಮ್ಮ ಯರಗೇರ ಹೋಬಳಿಯನ್ನು ತಾಲೂಕಾ ಕೇಂದ್ರ ಮಾಡಲಿಕ್ಕೆ ತಾವು ಸಪೋರ್ಟ್ ಮಾಡ್ಬೇಕಂತೇಳಿ ಗಿಲೇಸೂರು ಹೋಬಳಿಯ ಮುಖಂಡರಿಗೂ ಸಹಿತ ನಾವು ಮನವಿ ಮಾಡ್ಕೋತೀವಿ. ಮುಂದಿನ ದಿನಗಳಲ್ಲಿ ಅವರಿಗೆ ಕನ್ವೀನಿಯನ್ಸ್ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ಯರಗೇರವನ್ನು ತಾವು ಮಾಡ್ಲಿಕ್ಕೆ ಸಪೋರ್ಟ್ ಮಾಡುವ ಒಂದು ನಮಗೇನಪ್ಪ ಅಂದ್ರೆ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ಅವರಿಗೆ ಮುಖಂಡರಿಗೆ ಅಂತೇಳಿ ನಾನು ಇದು ಯಾಕಂದ್ರೆ ಪಕ್ಷಾತೀತವಾಗಿ ನಾವು ಯಾವುದೇ ಕಾರಣಕ್ಕೂ ಸರ್ವ ಪಕ್ಷಗಳಿಗೂ ನಾವು ರಿಕ್ವೆಸ್ಟ್ ಮಾಡ್ತೀವಿ ಮುಖಂಡರಿಗೆ. ನಮ್ಮ ರಾಜ್ಯ ಸರ್ಕಾರವು ಮಾನ್ಯ ಮುಖ್ಯಮಂತ್ರಿಯವರು, ಮಾನ್ಯ ಕಂದಾಯ ಸಚಿವರು ನಮ್ಮ ಹೋರಾಟಕ್ಕೆ ಉತ್ತಮ ರೀತಿಯಾದಂತಹ ಸ್ಪಂದನೆ ನೀಡಿದ್ದಾರೆ. ಆ ಒಂದು ಉದ್ದೇಶಕ್ಕೆ ನಾವು ಈಗಾಗಲೇ ಹೋರಾಟವನ್ನು ಶಾಂತ ರೀತಿಯಿಂದಾಗಿ ಮಾಡಬೇಕಂತ ಉದ್ದೇಶವಿದೆ. ಎರಡನೆಯದಾಗಿ, ಒಂದು ವೇಳೆ ನಮ್ಮ ಮನವಿಗೆ ಸ್ಪಂದಿಸದೇ ಇದ್ದಲ್ಲಿ ನಾವು ವಿವಿಧ ಹಂತದ ಬೃಹತ್ ರಸ್ತೆ ರೋಕೋ ಆಗಿರ್ಬೋದು ಅಥವಾ ಇನ್ನಿತರ ಉಗ್ರ ಹೋರಾಟಕ್ಕೆ ನಾವು ಬೀದಿಗಿಳಿದು ಹೋರಾಟ ಮಾಡಲಿಕ್ಕೆ ಸಿದ್ಧರಿರ್ತೀವಿ ಅನ್ನೋ ಮಾತನ್ನು ತಮ್ಮ ಮುಖಾಂತರ ನಾನು ಮಾನ್ಯ ರಾಜ್ಯ ಸರ್ಕಾರಕ್ಕೆ ಹೇಳಿಕೆ ಬಯಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಸಂಚಾಲಕ ಬಸವರಾಜ್ ಹೂಗಾರ, ಮೆಹಬೂಬ್ ಪಟೇಲ್, ಮಹಮ್ಮದ್ ರಫಿ ಸೇರಿದಂತೆ ಇತರರಿದ್ದರು.